ನಾನು ಇದೇ ನೋಡೇ ಬಿಡ್ತೀನಿ ನಾಯಿಗೆ ಬಿಸ್ಕೆಟ್ ಎಸ್ತಂಗ ನಮ್ಗೆ ಎಸ್ರು ನಾವು ಆಯ್ಕೊಂಡು ತಿನ್ಕೊಂಡು ಈಗ ಅವನ ಹದಿನೈದು ಕಣ್ಣು ಎರಡ್ ಸಾವಿರದ ಮೇಲೆ ಎಲ್ಲ ಏರ್ಸ್ಕೊಡೋ ಒಂದ್ ಪ್ಯಾಕೆಟ್ ಎಣ್ಣೆ ನೂರ ಅರವತ್ ರೂಪಾಯಿ ಕಡಲೆ ಬೆಳೆ ನೋಡಿದ್ರೆ ಇನ್ನೂರು ರೂಪಾಯಿ ಕೆಜಿ ತೊಗರಿ ಬೆಳೆ ನೋಡಿದ್ರೆ ಇನ್ನೂರ ಐವತ್ ರೂಪಾಯಿ ಕೆಜಿ ಏನ್ ಜೀವನ ಮಾಡೋದು ಅದ ಹಾಲೊಂದು ಆಗೋತು ಪೆಟ್ರೋಲ್ ಎಲ್ಲ ನಮ್ಗೆ ಒಂದ್ ಎರಡ್ ಸಾವಿರದ ಯಾರ್ ಕೇಳಿದ್ರು ಹೆಂಗ್ ಕೇಳು ಕುಷ್ಕಟ್ಟೆ ಬಸ್ ಕೊಡು ಅಂದ ಜೀವ ಅಂದ ನೀನ್ ಬಸ್ನಲ್ ಇರ್ಲಿಲ್ವಾ ಪುಷ್ಕಟ್ಟೆ ಕೊಡು ಅಂತ ಕೇಳಿದ್ವ ಅವ್ನ್ ಗೆಲ್ಬೇಕಾಗಿತ್ತು ಅದಕ್ಕೆ ನಮ್ ತಲೆ ಮೇಲೆ ಐಸ್ ಇಟ್ಬಿಟ್ಟ ಎಲ್ಲಾ ದುಬಾರಿ ಒಂದ್ ನಾಲ್ಕೂರು ತಿನ್ನೋಕಾಯ್ತ ಎಂಥ ಬಡವರ ಐನೂರ್ ಮಾರ್ಗ ನಾಲ್ಕ್ ನಾಕ್ ಸಾಮಾನ್ ಬರಲ್ಲ ಹಾ ಹೆಂಗ್ ಜೀವನ ಮಾಡಲ್ಲ ನಮಗ್ ರೈಟ್ ಕಮ್ಮಿ ಆಗಬೇಕು ಯಾವ ಬಸ್ಸು ಬೇಡ ಏನು ಬೇಡ ಬಸ್ಸೇ ಬೇಡ ನಮ್ಗ್ ಒಂದ್ ಕೊಟ್ರು ನಾಲ್ಕ್ ಕಡೆ ಕೀಳ್ತಾವ್ರೆ ಲೈಟ್ ಬಿಲ್ ಇಲ್ಲ ಅಂದ್ರು ಫ್ರೀ ಅಂದ್ರು ಈಗ ನೋಡಿದ್ರೆ ನೂರು ನೂರ ಐತಿ ಇನ್ನೂರು ರೂಪಾಯಿ ಬಿಲ್ ಬರ್ತದೆ ಆ ಇನ್ನು ಕಮ್ಮಿ ನೀವು ಇನ್ನೂ ಇಟ್ಕೊಡ್ತೀನಿ ಅಂದ ಜಾಸ್ತಿ ಮಾಡ್ದ ಇನ್ನು ಊಟ ಅಲ್ಲೇ ಕಮ್ಮಿ ಬರ್ತದ ಒಂದೊಂದು ಮನೆಗೆ ಮುನ್ನೂರ್ ನಾನೂರ್ ಐನೂರು ರೂಪಾಯಿ ಬಿಲ್ ಬರ್ತದ ಅದ್ ಬರ್ತದೆ ಅಮಾಸ್ ಬಂದಿನ ಬಂದಿನ ಮೂರು ತಿಂಗ್ಳು ಗ್ಯಾಪ್ ಆಗಿರುತ್ತೆ ಒಂದ್ ತಿಂಗ್ಳು ಹಾಕ್ತಾರೆ ಇನ್ ಎರಡ್ ತಿಂಗ್ಳು ಡಾಲೆ ನಾಮ ಅತ್ತಾನೆ ಏನ್ ಯಾವಾಗ ಬಂದ ಅದ್ ಒಂದ್ ತಿಂಗ್ಳು ಬರ್ತದೆ ಎರಡು ತಿಂಗ್ಳು ಬರಲ್ಲ ಮೂರು ತಿಂಗ್ಳು ಗ್ಯಾಪ್ ಉಳ್ಕೊತದೆ ನಾನು ಕೊಟ್ಟೆ ಖಚಿತ ಉಚಿತ